ಚಂದನ ಎಕ್ಸ್ಪ್ರೆಸ್ಗೆ ಸ್ವಾಗತ. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತದಾನ ಚಲಾಯಿಸಿ ಮತದಾನ ಪ್ರಭುಗಳ ಉದ್ದೇಶಿಸಿ ಮಾತನಾಡಿದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್. ಹಾವರಗಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಹುನಗುಂದ ವಿಧಾನಸಭಾ ಮತಕ್ಷೇತ್ರದ ಹಾವರಗಿ ಗ್ರಾಮದಲ್ಲಿನ ಮತಗಟ್ಟೆ ಸಂಖ್ಯೆ 19 ಮತ ಚಲಾಯಿಸಿದ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಮತದಾನ ಚಲಾಯಿಸಿ ಮತದಾನ ಪ್ರಭುಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಇವತ್ತು ನಮ್ಮ ದೇಶದ ಭವಿಷ್ಯವನ್ನು ರೂಪಿಸೋದಕ್ಕೋಸ್ಕರ ನಡೀತಿರುವಂಥ ನಮ್ಮ ಲೋಕಸಭಾ ಚುನಾವಣೆ ಪ್ರತಿಯೊಬ್ಬ ಮತದಾರನ ಆದ್ಯ ಹಕ್ಕು ಇವತ್ತು ಮತವನ್ನು ಚಲಾಯಿಸುವಂಥದ್ದು. ನಾನು ಮೊಟ್ಟ ಮೊದಲೆದ್ದು ಈ ದೇಶದ ಎಲ್ಲ ಪ್ರಜೆಗಳಿಗೆ ಇವತ್ತು ತಾವೆಲ್ಲ ಮತದಾನವನ್ನು ತಮ್ಮ ಹಕ್ಕನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ಈ ದೇಶದ ಭವಿಷ್ಯಕ್ಕೋಸ್ಕರ, ಸ್ವಾಭಿಮಾನಕ್ಕೋಸ್ಕರ ತಾವು ಮತವನ್ನು ಚಲಾಯಿಸಿ ಇವತ್ತು ತಾವೆಲ್ಲ ತಮ್ಮ ಆದ್ಯ ಕರ್ತವ್ಯವನ್ನು ನಿಭಾಯಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಕೂಡ ನನ್ನ ಹುಟ್ಟೂರಾದಂಥ ಹಾವರ್ಗಿ ಗ್ರಾಮದಲ್ಲಿ ಇವತ್ತು ನಾನು ಕೂಡ ಮತದಾನವನ್ನು ಮಾಡಿದ್ದೇನೆ. ಅದರಂತೆ ಎಲ್ಲರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ತಾವೆಲ್ಲರೂ ಮತದಾನದಿಂದ ದೂರ ಉಳಿಯುವಂಥ ಕೆಲಸ ಆಗಬಾರ್ದು. ತಮ್ಮ ಫಂಡಮೆಂಟಲ್ ರೈಟ್ ಇದು ಪ್ರತಿಯೊಬ್ಬ ಪ್ರಜೆಯದು. ಆ ಒಂದು ತಮ್ಮ ಹಕ್ಕನ್ನು ತಾವು ಯಾವುದೇ ಕಾರಣಕ್ಕೆ ವಂಚನೆ ಮಾಡಬಾರ್ದು. ಅದಕ್ಕೆ ತಮ್ಮ ಹಕ್ಕನ್ನು ಚಲಾಯಿಸಿ ಮತದಾನವನ್ನು ನೀಡಿ ಈ ದೇಶದ ಭವಿಷ್ಯವನ್ನು ಇವತ್ತು ರೂಪಿಸುವಂಥದ್ರಲ್ಲಿ ತಮ್ಮ ಮತ ಇವತ್ತು ಬಹಳ ಅಗತ್ಯ ಆಗಿದೆ. ಅದಕ್ಕೆ ತಾವು ಮತದಾನವನ್ನು ಮಾಡಿರಿ ಅಂತೇಳಿ ತಮ್ಮ ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊತೇನೆ.